அவதி பயந்திரிசா என் சூரியவதற்கு இச்சுவதற்கு இச்சேன் எம்ப மாதிரம் இதர በെ യത നത തക്ക ഞാനனைാብു ത ള് ന്ര തකം ാ വളോ ു ചാ ാ ല യ ചാു അ ാ അി് ശ രു ആ ഹ തത ും ഇത ചാര ാു തന്ന ാർ മാር നදർ ಈ ಮಾತನ್ನು ಹೇಳಿದರೆ ಈ ಮಾತನ್ನು ಆಧಾರದಲ್ಲಿ ಹೇಳಿದ್ದಾರೆ ಅದಕ್ಕೆ ಅದಕ್ಕೆ ರೂಪದಲ್ಲಿ ಪರಿಯವಸನ ಮಾಡುತ್ತದಲ್ಲ ಅವದರ ರೂಪದಲ್ಲಿ ಪರಿಯವಸನ ಆಗುತ್ತದೆ ಅಲ್ಲ ಆ ಜ್ಞಾನದಲ್ಲಿ ಆ ಜ್ಞಾನವನ್ನ ಇಲ್ಲಿ ಇಲ್ಲಿ ಐಕ್ಯ ಚಿನ್ನ ವಿಷಯವಾಗಿದೆ ಇದರ ಇಕ್ಕೆ ವಿಷಯವಾಗಿದೆ ಹೇಳಿದ್ದಾರೆ ಕಾರ್ಯ ವಿಷಯತ್ವ ಇಕ್ಕಾಯ ಫಲ ವಿಷಯತ್ವ ಇಕ್ಕಾಯ ಯಾಕ್ ಮಾಡ್ತಾರೆ ಜನಗಳು ಯಾಕಕ್ಕೋಸ್ಕರ ಜನಗಳು ಮಾಡ್ತಾರೆ ಫಲಕ್ಕೋಸ್ಕರ ಅದು ಫಲವಾದದ್ದು ಜ್ಞಾನ ಅವಗತಿ ಫಲವಾದದ್ದು ಜ್ಞಾನ ಅವಗತಿ ಅಂದ್ರೆ ಜ್ಞಾನ ತಿಳಿದುಕೊಳ್ಳೋ ಕ್ರಮವಲ್ಲ ಜ್ಞಾನ ತಿಳಿದುಕೊಳ್ಳೋದಕ್ಕೆ ಕ್ರಮವಲ್ಲ ಕ್ರಿಯಲ್ಲ ಕ್ರಿಯೆಯಲ್ಲ ಹಿ ಪ್ರಮಾಣ ಜ್ಞಾನೇನ ಹಿ ಪ್ರಮಾಣೇನ ಅವಗಂತು ಇಷ್ಟಂ ಬ್ರಹ್ಮ ಅವಗಂತು ಇಷ್ಟಂ ಬ್ರಹ್ಮ പ്രണ ജനോ പ്രേസ വേദാത്ത ജ്ഞാന വേദാന് ജ്ഞാന ബ്രഹ്മേ ബ്രഹ്മവുളക്കാതിന് നമ്മൾ ആ തെളി കൊള്ളൂ अ বা ්‍රह্মাদের्यांट